ಜೀವನದಲ್ಲಿ ನಾವು ತುಂಬಾ ಪಾಸಿಟಿವ್ ಆಗಿರಬೇಕು ಅಂತ ಸುಮಾರು ಸರಿ ಅನ್ಕೊತೀವಿ. ಆದರೆ ನಮ್ಮನ್ನು ನಾವು ಪಾಸಿಟಿವ್ ಆಗಿ ಹೇಗೆ ಇಟ್ಕೋಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಲ್ಲ. ಆಲ್ಮೋಸ್ಟ್ ಪಾಸಿಟಿವ್ ಆಗಿರಬೇಕು ಅಂತ ಅಂದ್ಕೊಳ್ಳೋರೆಲ್ಲರೂ ಕೂಡ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಇರ್ತಾರೆ. ಬಟ್ ನನ್ನನ್ನು ನಾನು ಹೇಗೆ ಪಾಸಿಟಿವ್ ಆಗಿ ಇಟ್ಕೊಂಡಿದ್ದೀನಿ, ನನ್ನನ್ನು ನಾನು ಹೇಗೆ ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡ್ಕೊತೀನಿ ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Welcome back to my channel ShwethaPriya Vlogs in Kannada. ಯಾರಾದರೂ ಹೊಸದಾಗಿ ಚಾನಲ ವಿಸಿಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ಮೋಟಿವೇಟೆಡ್ ವಿಡಿಯೋನ ಶುರು ಮಾಡೋಣ. ಬೆಳಗ್ಗೆ ಎದ್ದಿದ ತಕ್ಷಣ ದಿನನಿತ್ಯದ ಕೆಲಸಗಳು ಅಂದರೆ ಗುಡಿಸೋದು, ಒರೆಸೋದು, ಬಾಗಿಲು ತೊಳೆಯೋದು, ಅದೇ ಮೇಯ್ನು. ಬೆಳಗ್ಗೆ ಎದ್ದಿದ ತಕ್ಷಣ ಆ ಕೆಲಸ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ನನ್ನ ಸ್ಮಾಲ್ ಸ್ಕಿನ್ ಕೇರ್ನ ಕೂಡ ಮುಗಿಸ್ಕೊಂಡು ನಾನಿವಾಗ ವಾಕಿಂಗ್ ಹೊರಟೆ. ವಾಕಿಂಗ್ ಹೋಗಿ ಅಲ್ಲಿಂದ ಹಾಗೆ ಜಿಮ್ಗೆ ಹೋಗಿ ನನ್ನ ಒಂದು ವರ್ಕೌಟ್ಸ್ ಏನಿದೆ ಅದನ್ನು ಮುಗಿಸ್ಕೊಂಡು ಬಂದು ಅದಾದಮೇಲೆ ನನ್ನ ದಿನನಿತ್ಯದ ರೊಟೀನ ಶುರು ಮಾಡಬೇಕು.
4, 5, 6, 7, 8, 9, 10.
ಮನುಷ್ಯ ಪಾಸಿಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ತನ್ನನ್ನು ತಾನು ಪಾಸಿಟಿವ್ ಆಗಿ ಮಾಡ್ರೇಟ್ ಮಾಡ್ಕೋಬೇಕು. ಅದಾದ ನಂತರ ತನ್ನ ಮನೆಯನ್ನು ಕೂಡ ಪಾಸಿಟಿವ್ ಮಾಡ್ಕೋಬೇಕು. ಅದಾದ ನಂತರ ತನ್ನ ಸುತ್ತಮುತ್ತಲು ಇರೋವಂಥವ್ರನ್ನು ಕೂಡ ಪಾಸಿಟಿವ್ ಆಗಿ ಇರೋ ಹಾಗೆ ಮಾಡಬೇಕು. ಮೊದಲನೇದಾಗಿ ನಮ್ಮನ್ನು ನಾವು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳ್ಳೋದನ್ನು ಬಿಡಬೇಕು. ಆಗ ಮಾತ್ರ ಮನುಷ್ಯ ಪಾಸಿಟಿವ್ ಆಗಿ ಇರೋಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಎಲ್ಲಿವರೆಗೂ ನಮ್ಮನ್ನು ನಾವು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೋತಾ ಹೋಗ್ತೀವೋ ಆಗ ಓ ನಾವು ಅವ್ರ ಥರ ಇಲ್ಲ, ನಾವು ಇವ್ರ ಥರ ಇಲ್ಲ ಅನ್ನೋ ಭಾವನೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಮೊದಲನೇದಾಗಿ ನಾವು ನಮ್ಮನ್ನು ನಾವು ಪ್ರೀತಿಸೋಕ್ಕೆ ಶುರು ಮಾಡಿದ್ರೆ, ನಮ್ಮ ಮೇಲಿನ ಪಾಸಿಟಿವ್ನೆಸ್ ನಮಗೆ ಜಾಸ್ತಿ ಆದರೆ ನಾವು ಕೂಡ ಪಾಸಿಟಿವ್ ಆಗಿರೋಕ್ಕೆ ಸಾಧ್ಯ ಆಗುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ತನ್ನದೇ ಆದ ಗುಣಗಳಿರುತ್ತೆ, ತನ್ನದೇ ಆದ ವ್ಯಕ್ತಿತ್ವ ಇರುತ್ತೆ. ಸೊ ಪ್ರತಿಯೊಬ್ಬ ಮನುಷ್ಯನ, ಒಬ್ಬ ಮನುಷ್ಯನಿಂದ ಒಬ್ಬ ಮನುಷ್ಯನಿಗೆ ಅದು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ನನ್ನಲ್ಲಿ ನನ್ನತನ ಇದ್ದರೆ ನಿಮ್ಮಲ್ಲಿ ನಿಮ್ಮತನ ಇರುತ್ತೆ. ಸೊ ನನ್ನ ಕ್ಯಾರೆಕ್ಟರ್ ಬೇರೆ ಆದರೆ ನಿಮ್ಮ ಕ್ಯಾರೆಕ್ಟರ್ ಬೇರೆ ಆಗಿರುತ್ತೆ. ಸೊ ನಮ್ಮ ಲೈಫ್ ಸ್ಟೈಲ್ ಬೇರೆ ಆದರೆ ನಿಮ್ಮ ಲೈಫ್ ಸ್ಟೈಲ್ ಕೂಡ ಬೇರೆ ಆಗಿರುತ್ತೆ. ಸೊ ಹಾಗೆ ಎವ್ರಿ ಪರ್ಸನ್ಸ್ಗೂ ಕೂಡ ಅವರವರ ಲೈಫ್ ಸ್ಟೈಲ್ ಡಿಫರ್ ಆಗಿರುತ್ತೆ. ಸೊ ಡಿಫ್ರೆನ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ದೇವರು ನಮಗೆ ಯಾವ ರೀತಿ ಜೀವನ ಕೊಟ್ಟಿದ್ದಾನೋ ಅದನ್ನು ಅಕ್ಸೆಪ್ಟೆನ್ಸ್ ಮಾಡಿಕೊಂಡು ನಮ್ಮ ಲೈಫ್ ಸ್ಟೈಲ್ನಲ್ಲಿ ಕೆಲವೊಂದು ಮಾಡಿಫಿಕೇಷನ್ ಮಾಡಿಕೊಂಡು ಹೊಸದಾಗಿ ಏನಾದರೂ ಕಲಿಯೋದಿದ್ರೆ ಅಂಥದ್ದನ್ನು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾಲ್ಕು ಜನಕ್ಕೆ ನಾವು ಅದನ್ನು ಹೇಳಿಕೊಟ್ಟು ನಮ್ಮಲ್ಲಿರುವಂಥ ಪಾಸಿಟಿವ್ನೆಸ್ನ ಇನ್ನೊಬ್ರ ಜೊತೆ ಸ್ಪ್ರೆಡ್ ಮಾಡ್ತಾ ಹೋಗಬಹುದೇ ಹೊರತು ನಾವು ನೆಗೆಟಿವ್ ಫೀಡ್ಬ್ಯಾಕ್ನ ತಗೊಂಡು ನಮ್ಮ ಲೈಫ್ನ ನೆಗೆಟಿವ್ ಮಾಡ್ಕೋಬಾರ್ದು. ಸೊ ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಇದನ್ನು ನಾನು ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಸೊ ಇವತ್ತಿಗೂ ಕೂಡ ನಾನು ನನ್ನ ಲೈಫ್ನ ನಾನು ಯಾರ ಜೊತೆನೂ ಕಂಪೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಅಯ್ಯೋ ಅವ್ರ ಜೀವನ ಅಷ್ಟು ಚೆನ್ನಾಗಿದೆ, ಅಯ್ಯೋ ಇವ್ರ ಜೀವನ ಇಷ್ಟು ಚೆನ್ನಾಗಿದೆ, ಆ ಥರದ ಥಾಟ್ಸ್ ಯಾವತ್ತು ನಮ್ಮ ಮೈಂಡಲ್ಲಿ ಬರುತ್ತೋ ಅವತ್ತು ದೇವರು ನಮಗೆ ಕೊಟ್ಟಿರೋ ಈ ಲೈಫ್ನು ಕೂಡ ನಾವು ಸ್ಪಾಯ್ಲ್ ಮಾಡ್ಕೊತೀವಿ ಅಂತಲೇ ಹೇಳ್ಬೋದು. ಸೊ ಇರೋ ಜೀವನದಲ್ಲೇ ಖುಷಿಯಾಗಿರಬೇಕು ಅಂತ ಅನ್ನೋದು ನನ್ನ ಭಾವನೆ. ಸೊ ನಾನು ನಿಮ್ಮೆಲ್ರಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಯಸಿದ ಜೀವನ ಸಿಗದಿರುವಾಗ ಇರುವ ಜೀವನಕ್ಕೆ ಹೊಂದ್ಕೊಳ್ಳೋದು ಜಾಣತನ ಅಂತ. ಸೊ ಹಾಗಾಗಿ ನಾವು ಏನೇ ಎಕ್ಸ್ಪೆಕ್ಟೇಷನ್ ಒಂದು ಲೈಫಲ್ಲಿ ಇಟ್ಕೊಂಡ್ರೂ ಕೂಡ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ ಅಂತ ಅಂದಾಗ ನಾವು ಬೇಜಾರು ಮಾಡ್ಕೊಂಡು ಕೂತ್ಕೋಬಾರ್ದು. ಅಟ್ಲೀಸ್ಟ್ ನಾವು ಅದನ್ನು ರೀಚ್ ಆಗೋಕ್ಕೆ ಟ್ರೈ ಆದರೂ ಮಾಡಿದ್ದೀವಲ್ವ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನಿಂದ ಲೈಫ್ ಲೀಡ್ ಮಾಡಬೇಕು. ಸೊ ಹಾಗಾಗಿ ನಾನು ನನ್ನನ್ನು ನಾನು ಪಾಸಿಟಿವ್ ಆಗಿ ಇಟ್ಕೊಂಡು ನನ್ನ ಸುತ್ತಮುತ್ತ ಇರುವಂಥ ಎನ್ವಾರ್ಮೆಂಟಲ್ಲಿ ಬರೋ ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಮಗಳಾಗಿರ್ಬೋದು, ಹಾಗೆ ನನ್ನ ಫ್ಯಾಮಿಲಿ ಆಗಿರಬಹುದು, ಎಲ್ಲರೂ ಕೂಡ ನಾನು ಸ್ವಲ್ಪ ಪಾಸಿಟಿವ್ ಆಗಿಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನ್ನ ಫ್ರೆಂಡ್ ಸರ್ಕಲ್ನು ಕೂಡ ನಾನು ಪಾಸಿಟಿವ್ ಆಗಿಡೋಕ್ಕೆ ಟ್ರೈ ಮಾಡ್ತೀನಿ. ಏನೇ ಒಂದು ನಡೆದಿದ್ರೂ ಕೂಡ ಅದು ಒಳ್ಳೆಯದಕ್ಕೆ ಆಗುತ್ತೆ, ಒಳ್ಳೆಯದಕ್ಕೆ ಆಗ್ತಾ ಇದೆ, ಮುಂದೆನೂ ಕೂಡ ಒಳ್ಳೆಯದೇ ಆಗುತ್ತೆ ಅನ್ನೋ ಭಾವನೆ ನಮಗೆ ಆಳವಾಗಿ ಬೇರೂರ್ಬಿಟ್ರೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ನಮ್ಮಲ್ಲಿ ಬರಲ್ಲ. ಸೊ ಹಾಗಾಗಿ ನೆಗೆಟಿವ್ ಥಾಟ್ಸ್ನ ತೆಗೆದಾಕಬೇಕು ಅಂತ ಹೇಳಿದ್ರೆ ಮೊದಲು ನಾವು ಪಾಸಿಟಿವ್ ಆಗಿರಬೇಕು. ಸೊ ಆಗ ಮಾತ್ರ ನಮ್ಮ ಲೈಫ್ ಸ್ಟೈಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ನೀರು ನೋಡು, ಹೆಡ್ಡೇಕಂತೆ.
ಆ ಪಾಸಿಟಿವ್ನೆಸ್ ನಮ್ಮ ಲೈಫಲ್ಲಿ ಬರಬೇಕು, ನಮ್ಮ ಮೈಂಡಲ್ಲಿ ಬರಬೇಕು ಅಂದರೆ ಸೊ ನಮ್ಮ ಫಿಸಿಕಲ್ ಲೈಫ್ ಹಾಗೆ ಮೆಂಟಲ್ ಲೈಫ್ ಎರಡೂ ಕೂಡ ಬ್ಯಾಲೆನ್ಸಿಗಾಗಿರಬೇಕು. ಸೊ ಫಿಸಿಕಲ್ ಹೆಲ್ತ್ ಹಾಗೆ ಮೆಂಟಲ್ ಹೆಲ್ತ್ನ ನಾವು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಸಮ್ಟೈಮ್ ನಮ್ಮ ಒಂದು ಸೋಷಿಯಲ್ ಕಮ್ಯುನಿಟಿ ಕೂಡ ಜಾಸ್ತಿ ಆಗಬೇಕು. ಅಂದರೆ ಸೋಷಿಯಲ್ ಕಮ್ಯುನಿಟಿ ಅಂದ್ ಮೀನ್ಸ್ ನಮಗೂ ನಮ್ಮದೇ ಆದ ಒಂದು ಫ್ರೆಂಡ್ ಸರ್ಕಲ್ ಇರಬೇಕು, ಒಂದು ಕಷ್ಟ ಸುಖ ಹೇಳ್ಕೊಳ್ಳೋ ಅಂಥ ಒಂದು ಒಳ್ಳೆ ಫ್ರೆಂಡ್ ಗ್ರೂಪ್ಸ್ ಇರಬೇಕು. ಹಾಗೆ ಕೆಲವೊಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರಬೇಕು. ಯೋಗ ಇರ್ಬೋದು, ಮೆಡಿಟೇಷನ್ ಇರ್ಬೋದು, ಕಾರ್ಡಿಯೋ ಇರ್ಬೋದು. ಇದೆಲ್ಲದೂ ನಮ್ಮ ಬಾಡಿಯಲ್ಲಿ ಏನಾಗುತ್ತೆ ಅಂದರೆ ಹ್ಯಾಪಿ ಹಾರ್ಮೋನ್ಸ್ನ ಜನ್ರೇಟ್ ಮಾಡುತ್ತೆ. ಸೊ ಹೀಗಾಗಿ ನಾನು ಇತ್ತೀಚೆಗೆ ಸ್ವಲ್ಪ ಫಿಟ್ನೆಸ್ ಕಾನ್ಷಿಯಸ್ ಆಗಿದ್ದೀನಿ ಅಂತಲೇ ಹೇಳ್ಬೋದು.
ಮುಂಚೆಯಿಂದನೂ ನಾನು ಸ್ವಲ್ಪ ಫಿಟ್ನೆಸ್ ಕಾನ್ಷಿಯಸ್ ಇದ್ರೂ ಕೂಡ ನನ್ನ ಪಾಪು ಆದಮೇಲೆ ಅದನ್ನೆಲ್ಲ ಸ್ವಲ್ಪ ದಿನ ಸ್ಕಿಪ್ ಮಾಡಿಬಿಟ್ಟಿದ್ದೆ. ಮಿಡಲಲ್ಲಿ ಸ್ವಲ್ಪ ವಾಕಿಂಗ್, ಡಯಟ್ ಅಂದೆಲ್ಲ ನಾನು ಮೇಂಟೈನ್ ಮಾಡ್ಕೊಂಡು ಬಂದ್ರೂ ಕೂಡ ತೀರಾ ಹೆಲ್ತ್ ಪ್ರೆಷರ್ಸ್, ತೀರಾ ಹೆಲ್ತು ಹಾಳಾದಾಗ ನಾವು ಅದರ ಬಗ್ಗೆ ಏನಂತಾರೆ, ಇನ್ನೂ ಗಮನ ಕೊಟ್ಟಿಲ್ಲ, ಹೀಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಾಳೆ ದಿವಸ ನಮ್ಮ ಮಕ್ಕಳು ಮದುವೆ ಮಾಡೋವರೆಗೂ ನಾವು ಬದುಕ್ತೀವೋ ಅನ್ನೋದು ನನಗೆ ಡೌಟ್ ಆಗುತ್ತೆ. ಸೊ ಹಾಗಾಗಿ ನಮಗೆ ನಾವು ಬದುಕ್ತಿದ್ದೀವೋ ಇಲ್ವೋ, ನಮ್ಮನ್ನು ನಂಬ್ಕೊಂಡಿರೋರ್ಗೋಸ್ಕರನಾದರೂ ನಾವು ಬದುಕಬೇಕಲ್ವಾ? ಜೀವನದಲ್ಲಿ ಏನೇನೋ ಘಟನೆಗಳು ನಡೆದೋಗಿರುತ್ತೆ, ಆದರೆ ಅದನ್ನೆಲ್ಲನೂ ಮರೆತು ನಾವು ಮುಂದೆ ಬರೋ ನಮ್ಮ ಪೀಳಿಗೆಗೋಸ್ಕರ ನಾವೇನು ಮಾಡ್ತಿದ್ದೀವಿ, ನಮ್ಮ ಮುಂದಿನ ಪೀಳಿಗೆಗೆ ನಾವೇನು ಮಾಡಿಡ್ತಾ ಇದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮ್ಮನ್ನು ನಂಬ್ಕೊಂಡು ಬಂದಿರತಕ್ಕಂಥ ಜೀವನ ನಾವು ಅರ್ಧ ದಾರಿಲಿ ಬಿಟ್ಟು ಹೋಗೋಕ್ಕಾಗಲ್ಲ ಅಲ್ಲ. ಸೊ ಹಾಗಾಗಿ ಅವರು ನಾಳೆ ದಿವಸ ಕಷ್ಟಪಡಬಾರ್ದು ಅನ್ನೋದಾದರೆ ನಾವು ಇವತ್ತು ಇರೋದ್ರಲ್ಲೇ ಉಳಿಸಿ, ಇರೋದ್ರಲ್ಲೇ ಬೆಳೆಸಿ ಅವ್ರನ್ನ ಸಾಕಿ ದೊಡ್ಡೋರು ಮಾಡಬೇಕು ಅನ್ನೋದು ನನ್ನ ಉದ್ದೇಶ.
ಸೊ
ಹಾಗಾಗಿ ಫಸ್ಟು ನಾನು ಫಿಟ್ಟಾಗಿರಬೇಕು, ನಾನು ಹೆಲ್ದಿ ಆಗಿರಬೇಕು. ಅದಾದ ನಂತರ ನಾನು ನನ್ನ ಮನೆಯವ್ರನ್ನ ನಾನು ಚೆನ್ನಾಗಿ ನೋಡ್ಕೊಳಕ್ಕೆ ಸಾಧ್ಯ. ನಾನೇ ಚೆನ್ನಾಗಿಲ್ಲ, ನನ್ನ ಆರೋಗ್ಯನೇ ಚೆನ್ನಾಗಿಲ್ಲ ಅಂದಾಗ ಮನೆಯವ್ರನ್ನೆಲ್ಲ ನಾವು ಯಾವ ರೀತಿ ಚೆನ್ನಾಗಿ ನೋಡ್ಕೊಳಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಫಸ್ಟು ನಾವು ನಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡಬೇಕು, ಅದಾದ ನಂತರ ಮನೆಯವ್ರ ಬಗ್ಗೆ ಗಮನ ಕೊಡಬೇಕಾಗತ್ತೆ. ನಾನಿಲ್ಲಿ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ನನಗೋಸ್ಕರ ಒಂದು ಜ್ಯೂಸನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೌತೆಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಪುದೀನ, ಹಾಗೆ ಶುಂಠಿ ಮತ್ತು ಮೇಲೆ ಸ್ವಲ್ಪ ನಿಂಬೆ ರಸ, ಇದಿಷ್ಟನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ಗಟ್ ಕ್ಲೆನ್ಸಿಂಗ್ ಚೆನ್ನಾಗಾಗತ್ತೆ. ಅಂದರೆ ನಮ್ಮ ಬಾಡಿಯಲ್ಲಿರೋ ಎಸ್ಪೆಷಲಿ ಹೊಟ್ಟೆಯಲ್ಲಿ ತುಂಬಿಕೊಂಡಿರ್ತಕ್ಕಂತಹ ಟಾಕ್ಸಿನ್ಸ್ ಕಂಟೆಂಟ್ ಏನಿದೆ ಅದೆಲ್ಲನೂ ಕೂಡ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ವಾರದಲ್ಲಿ 2 ಸರಿ ನಾನು ಈ ರೀತಿಯಾದ ಒಂದು ಜ್ಯೂಸನ್ನ ಮಾಡ್ಕೊಂಡು ಕುಡಿತೀನಿ. ಆ ಟೇಸ್ಟ್ ಸ್ವಲ್ಪ ನಿಮಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಅಂತ ಅಂದ್ರೂ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು ಅನ್ನೋ ಒಂದು ಕಾನ್ಸೆಪ್ಟ್ ನಿಮ್ಮ ಮೈಂಡಲ್ಲಿ ಬಂದರೆ ಆರಾಮಾಗಿ ಕುಡಿಬಹುದು. ಅದಾದ ನಂತರ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಎಲ್ಲ ಕೂಡ ಆಗಿತ್ತು. ಟಿಫನ್ ಮಾಡೋಣ ಅಂತ ಹೇಳಿ ಬಂದೆ. ಸೊ ನನಗೆ ಕೊಬ್ಬರಿ ತುರಿಯೋದಂದರೆ ಸ್ವಲ್ಪ ಕಷ್ಟನೇ, ಅದು ನನಗದು ಬರೋದೇ ಇಲ್ಲ ನೀಟಾಗಿ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಅದಕ್ಕೆ ಯಾವಾಗಲೂ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ. ಅದಾದ ನಂತರ ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಹಾಗಾಗಿ ಅವಲಕ್ಕಿಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ನನ್ನ ಹಸ್ಬೆಂಡ್ ನನಗೆ ಕಿಚನಲ್ಲಿ ಸಹಾಯ ಮಾಡ್ತಾರಾ ಸಹಾಯ ಮಾಡಲ್ವಾ ಅನ್ನೋದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕೆಲವೊಂದು ಟೈಮ್ ಮಾಡ್ತಾರೆ, ಕೆಲವೊಂದು ಟೈಮ್ ಮಾಡಲ್ಲ. ಸೊ ನಾನು ಅದನ್ನು ಅಷ್ಟೊಂದಾಗಿ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ನನ್ನ ಕೆಲಸ ನಾನೇ ಮಾಡಿಕೊಂಡ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ. ನಂಗೆ ಬೇರೆ ಯಾರು ಮಾಡಿಕೊಟ್ರು ನಂಗೆ ಅಷ್ಟು ಇಷ್ಟ ಆಗಲ್ಲ. ಎನಿವೇ ನಂಗೆ ಏನಾದರೂ ಹೆಲ್ಪ್ ಬೇಕು ಅಂತ ಹೇಳಿದ್ರೆ ನಾನೇ ಬಾಯ್ಬಿಟ್ಟು ಈ ಥರದ್ದು ಬೇಕು ಮಾಡಿಕೊಡಿ ಅಂತ ನಾನೇ ಕೇಳಿದ್ರೆ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ಸೊ ಈ ರೀತಿಯಾಗಿ ನಮ್ಮದು ಲೈಫ್ ಸ್ಟೈಲ್ ನಡೀತಾ ಇದೆ. ಹೀಗೆ ಮಾತಾಡ್ತಾ ನಾನು ಕೂಡ ಅವಲಕ್ಕಿನೂ ಆಗೋಯ್ತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮುಂದಿನ ಕೆಲಸ ನೋಡಬೇಕು. ಸೊ ಬನ್ನಿ, ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಅವಲಕ್ಕಿ ಜೊತೆಗೆ ಸೌತೆಕಾಯಿ ಹಾಗೆ ಕ್ಯಾರೆಟ್ ಸಲಾಡ್. ಬ್ರೇಕ್ಫಾಸ್ಟ್ ಎಲ್ಲ ಆದ ನಂತರ ನಾನು ಮಗಳನ್ನ ಸ್ವಲ್ಪ ಹೊತ್ತು ಮಲಗಿಸ್ಬಿಡ್ತೀನಿ. ಯಾಕಂದರೆ ಮಕ್ಕಳಿಗೆ ನಿದ್ದೆನೂ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಊಟ ಆಟದ ಜೊತೆಗೆ ನಿದ್ದೆನೂ ಕೂಡ ಮುಖ್ಯ ಅಲ್ವಾ? ಈ ಏಜಲ್ಲಿ ಅವ್ರಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತಲ್ಲ, ಸೊ ಹಾಗಾಗಿ ನಾನು ಮಧ್ಯಾಹ್ನ ಸ್ವಲ್ಪ ಅವಳಿಗೆ ಮಲಗಿಸ್ತೀನಿ. ಅವಳನ್ನ ಮಲಗಿಸ್ಬಿಟ್ಟು ಬಂದು ನಾನು ಇವತ್ತು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಆಲ್ರೆಡಿ ರೆಸಿಪಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಇದರ ರೆಸಿಪಿ ಏನು ಶೇರ್ ಮಾಡಿಲ್ಲ. ಬಸ್ಸಾರು ಸೊಪ್ಪು ಕಾಳಂತೂ ನಮಗಂತೂ ನಮ್ಮ ಮನೇಲಿ ಎಲ್ರಿಗೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಹಸಿ ಖಾರ ಹಾಕಿ ಮಾಡ್ತೀವಲ್ಲ, ಅದರ ಟೇಸ್ಟೇ ಸೂಪರಾಗಿರುತ್ತೆ. ಇದರ ರೆಸಿಪಿ ಯಾರಿಗಾದರೂ ಬೇಕಾದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ, ನಾನು ಇದರ ರೆಸಿಪಿನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆ್ಯಂಡ್ ನನ್ನ ಮಾರ್ನಿಂಗ್ ರೊಟೀನ್. ಬೆಳಗಿನ ಜಾವ 4 ಗಂಟೆಯಿಂದ ಟಿಲ್ ಮಧ್ಯಾಹ್ನ 12, 12:30 ತನಕ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ಚಾನಲಲ್ಲಿರೋ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ, ನಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.